ಏ ಕೃಷ್ಣ ಮಾಧವ ಮೊರಾರಿ, ದರ್ಶನವಾನಿ ತೋರಯ್ಯ ದೇವಾ, ದರ್ಶನವಾನಿ ತೋರಯ್ಯ, ದರ್ಶನವಾನಿ ತೋರಯ್ಯ ದೇವಾ, ದರ್ಶನವಾನಿ ತೋರಯ್ಯ. ದವರೈವರ ಪ್ರಾಣವು ನೀನೇ ಕೃಷ್ಣ ಮಾಧವ ಪರಮಾತ್ಮ. ಪಾಂಡವರೈವರ ಪ್ರಾಣವು ನೀನೇ, ಪರಮ ದಯಾಕರ ಕೊಡು ಎನಗ ಭಯವ, ಪರಮ ದಯಾಕರ ಕೊಡು ಎನಗ ಭಯವ, ಜೀವವು ನೀನೆಂದು ನಂಬಿದೇನಯ್ಯ ಪರಮಾತ್ಮ, ಜೀವವು ನೀನೆಂದು ನಂಬಿದೇನಯ್ಯ, ಕರುಣಾಳು ಕೃಪೆ ತೋರು ಕೃಪೆ ತೋರು ಹರಿಯೇ, ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ, ದರ್ಶನವಾನಿ ತೋರಯ್ಯ ದೇವ, ದರ್ಶನವಾನಿ ತೋರಯ್ಯ ಪರಮಾತ್ಮ. ಅರಣ್ಯವಾಸವ ಆಜ್ಞಾನುಸಾರದೆ, ಅರಣ್ಯವಾಸವ ಅವರಾಜ್ಞಾನುಸಾರದೆ, ಆನಂದದಿ ನಾವು ಕಳೆದೆವು ದೇವಾ. ಕೃಷ್ಣ ಮಾಧವ ಆನಂದದಿ ನಾವು ಕಳೆದೆವು ದೇವಾ, ಆನಂದದಿ ನಾವು ಕಳೆದೆವು ದೇವಾ, ಪಾಮರರಾದ ಪಾಂಡವರಿಗೇನೆ, ಪಾಮರರಾದ ಪಾಂಡವರಿಗೇನೆ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ, ಧರ್ಮದಿ ರಾಜ್ಯವ ದೊರಕಿಸೋ ದೇವ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ. ಪರಮಾತ್ಮ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ದರ್ಶನವಾನಿ ತೋರಯ್ಯ ದೇವ, ದರ್ಶನವಾನಿ ತೋರಯ್ಯ ಕೃಷ್ಣ. ಮಾಧವ. ಪರಮಾತ್ಮ, ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿದ್ದಾಯಿತು. ಆದರೂ ಶ್ರೀಕೃಷ್ಣ ಪರಮಾತ್ಮನ ದಯೆ ನಮ್ಮ ಮೇಲೆ ಬಾರಲಿಲ್ಲ. ನಾನು ಹೀಗೆ ದ್ವಾರಕಾ ನಗರಕ್ಕೆ ತೆರಳಿ ನನ್ನ ಆರಾಧ್ಯ ದೈವ ಶ್ರೀಕೃಷ್ಣ ಪರಮಾತ್ಮನ ಕೃಪಾಶೀರ್ವಾದವನ್ನು ಪಡೆದು ಮುಂದಿನ ಭಾಗ್ಯೋದಯವನ್ನು ಕಾಣುವೆನು. ನಿಗಮ ಜಾಲಗದಿತ ದೇವ ನೀತಿಯುತ ನಿಖಿಲ ಲೋಕವಿನುತ ದೇವ, ನಿಗಮ ಜಾಲಗದಿತ ದೇವ ನೀತಿಯುತ ನಿಖಿಲ ಲೋಕವಿನುತ ದೇವ, ನಿಗಮ ಜಾಲಗದಿತ ಆ ನಿತ್ಯ ಸುಖವ ನೀಡೋ ದೇವ, ನಿತ್ಯ ಸುಖವ ನೀಡೋ ದೇವ, ನೀನೆ ಭೋಗ ಭಾಗ್ಯ ನೀಡುತ್ತಾವ. ನೀನೆ ಭೋಗ ಭಾಗ್ಯ ನೀಡುತ್ತಾವ. ಭಾವಜ ಪ್ರಭು ದಿವ್ಯ ಭಾವ, ಭಾವಜ ಪ್ರಭು ದಿವ್ಯ ಭಾವ, ಭಕ್ತ ಜನೋದ್ಧಾರಿ ಬಹು ಶೋಕತಾವ, ಭಕ್ತ ಜನೋದ್ಧಾರಿ ಬಹು ಶೋಕತಾವ. ಯಾದವೇಂದ್ರ ಮುನಿ ಮನೋಜ್ಞ ಗಿರಿಧರ ಸದಮಲ ಶುಭಕ ಸುವಿಮಲ ಚರಿತ, ಯಾದವೇಂದ್ರ ಮುನಿ ಮನೋಜ್ಞ ಗಿರಿಧರ ಸದಮಲ ಶುಭಕರ ಸುವಿಮಲ ಚರಿತ. ಚರಣ ಒಳಿ ಕರುಣ ಭರಣ ಭವಹರಣ ವರ ನಿಪುಣ, ಚರಣ ಒಳಿ ಕರುಣ ಭರಣ ಭವಹರಣ ವರ ನಿಪುಣ, ಚರಣ ಒಳಿ ಕರುಣ ಭರಣ ಭವಹರಣ ವರ ನಿಪುಣ, ಚರಣಾವಳಿ ಕರುಣ ಭರಣ ಭವಹರಣ ವರ ನಿಪುಣ, ನಿಗಮ ಜಾಲ ಗತಿತ ದೇವ ನೀತಿಯುತ ನಿಖಿಲ ಲೋಕ ವಿನುತ ದೇವ ನಿಗಮ ಜಾಲ ಗತಿತ. ಆ ಹಾನತ ಜನ ಮಂದಾರ ಪರಿಪಾಲ ಗೋಪಿ ಬಾಲ, ಹಾನತ ಜನ ಮಂದಾರ ಪರಿಪಾಲ ಗೋಪಿ ಬಾಲ, ಲೀಲಾ ಜಾಲ ವೇದೋದ್ಧಾರ ಮಾಯಾಕಾರ ಮಹಿಮಾ ದೋರ, ಲೀಲೋದ್ಧಾರ ಮಾಯಾಕಾರ ಮಹಿಮಾ ದೋರ, ಲೀಲಾ ಜಾಲ ವೇದೋದ್ಧಾರ, ಲೀಲಾ ಜಾಲ ವೇದೋದ್ಧಾರ ಮಾಯಾಕಾರ ಮಹಿಮಾ ದೂರನೆ ನಿಗಮ ಜಾಲ ಗತಿತ ದೇವ ನೀತಿಯುತ ನಿಖಿಲ ಲೋಕ ವಿನುತ ದೇವ ನಿಗಮ ಜಾಲ ಗತಿತ. ಆ ಈಗ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಆರ್ಯಾವರ್ತದ ಯೋಗಿ ಶ್ರೇಷ್ಠನು ನನ್ನ ಪ್ರಾಣ ಸಮಾನ ಬಂಧು ಆದ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಯಾದವಾಗ್ರಣಿಯು ಪಾಂಡವರ ಪಕ್ಷವನ್ನು ವಹಿಸಿದನು. ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು, ಸಫಲವಾಯಿತು.
ಅರ್ಜುನ, ಅರ್ಜುನ,
ಪರಮಾತ್ಮ, ಪರಮ
ಪಾರ್ಥ, ಅರ್ಜುನ, ಎಂತಹ ಕಾರ್ಯವನ್ನು ಮಾಡಿದೆ?
ಪರಮಾತ್ಮ,
ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ವೀಕ್ಷಿಸಿತು ವರನ್ನಾಶ್ರಯಿಸುವ ಮಂದಗಳಂತೆ ಮುಂದೆ ರಣಧುರಂಧರಾಗಿ ಮೆರೆಯುವ ಬಲರಾಮ ಸಹಿತ ಯಾವ ಯಾದವ ಕ್ಷೋಹಿಣಿ ಸೈನ್ಯವನ್ನು ಕೇಳಿಕೊಳ್ಳದೆ ಯುದ್ಧ ವಿಮುಖನು ನಿರಸ್ತನೂ ಆದ ನನ್ನನ್ನೇಕೆ ಕೇಳಿಕೊಂಡೆ ಪಾರ್ಥ?
ವಾಸುದೇವ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ಕೃಷ್ಣ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಗತಿಯು ಪಥಭ್ರಷ್ಟಕರಿಗೆ ಮಾರ್ಗದರ್ಶಕನು ನೀನಾದ. ನಿನ್ನ ವರಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಹೆಚ್ಚೇನು ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುತ್ತಿರುವುದನ್ನು, ನೀತಿಯ ವಕ್ಷದಲ್ಲಿ ಮಾನವನ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರುಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು.
ಅರ್ಜುನ, ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡ್ತಿರುವೆಯಲ್ಲ, ಅಂತಹ ದೈವತ್ವದ ಮಹಿಮೆ ನನ್ನಲ್ಲೇನು ಕಂಡೆ ಪಾರ್ಥ?
ವಾಸುದೇವ, ನಿನ್ನ ನನ್ನಲ್ಲಿ ಈ ಇಂದ್ರಜಾಲವೇಕೆ? ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ, ಹೊಂದುವೆ ನಾಂಜಯವ ಭಯವಿಲ್ಲದೆ ಜಗದಿ. ಪರಮಾತ್ಮ, ಒಂದುವೆ ನಾಂಜಯವ ಭಯವಿಲ್ಲದೆ ಜಗದಿ, ಮುರಹರಿ ನಿನ್ನಯ ಒಲುಮೆಯ ಬಲದಿ. ಪರಮಾತ್ಮ
ಪಾರ್ಥ,
ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮಾಧವ ನಿನ್ನಯ ದಯದಿ.
ಕಾತುರ ಬೇತಕೋ ವಿಜಯ ವಿಜಯ, ಕಾತುರ ಬೇತಕೋ ವಿಜಯ, ಕರದೊಳು ಗಾಂಡೀವ ಹಿಡಿದಿಯ ದೃಢದೆ, ಕರದೊಳು ಗಾಂಡೀವ ಹಿಡಿದಿಯ ದೃಢದೆ, ಬಿಡದೆ ಎದೆಗಿಡದಿರು ಜೋಕೆ ಕಡುದಿರ ನೀ ನೆನೆಸಿ. ಪಾರ್ಥ
ಪರಮಾತ್ಮ
ಎದೆಗಿಡದಿರು ಜೋಕೆ ಕಡುದಿರ ನೀ ನೆನೆಸಿ ಕಾತುರವೇ ತಕೋ ವಿಜಯ ವಿಜಯ ಕಾತುರವೇ ತಕೋ ವಿಜಯ.
ವಿಜಯಕ್ಕೆ ಕಾರಣ ಕೃಷ್ಣ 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 ವಿಜಯಕ್ಕೆ ಕಾರಣ ಕಾತಲು ನೀನೇ. ಪರಮಾತ್ಮ ವಿಜಯಕ್ಕೆ ಕಾರಣ ಕಾತಲು ನೀನೇ. ಪರಮಾತ್ಮ
ಪಾರ್ಥ
ವಿಜಯಕ್ಕೆ ಕಾರಣ ಕಾತಲು ನೀನೇ. ವಿಜಯಕ್ಕೆ ಕಾರಣ ಕಾತಲು ನೀನೇ. ಸಾಹಸ ನಿನ್ನದು ಸಾಧಿಸುವೆನು ನಾನು. ಪರಮಾತ್ಮ
ಪಾರ್ಥ
ಸಾಹಸ ನಿನ್ನದು ಸಾಧಿಸುವೆನು ನಾನು. ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಮುರಹರಿ ನಿನ್ನಯ ಒಲುಮೆಯ ಬಲದಿ. ಪರಮಾತ್ಮ
ಅರ್ಜುನ
ಮುರಹರಿ ನಿನ್ನಯ ಒಲುಮೆಯ ಬಲದಿ. ಮಾಧವ ನಿನ್ನಯ ದಯದಿ.
ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಅನವರತವು ನಿನ್ನ ಬಿಡದಲೆ ಪೊರವೆ. ಪಾರ್ಥ
ಪರಮಾತ್ಮ
ಅನವರತವು ನಿನ್ನ ಬಿಡದಲೆ ಪೊರವೆ, ಮನಧನು ಮಾನವ ಪಾರ್ಥ ಪಾರ್ಥ ಆ ಪಾರ್ಥ ಮನಧನು ಮಾನವ ಬಿಡು ಬಿಡು ಪ್ರಿಯ ಸಖ. ಪಾರ್ಥ
ಪರಮಾತ್ಮ
ಮನಧನು ಮಾನವ ಬಿಡು ಬಿಡು ಪ್ರಿಯ ಸಖ. ಪಾರ್ಥ
ವಾಸುದೇವ
ಮನಧನು ಮಾನವ ಬಿಡು ಬಿಡು ಪ್ರಿಯ ಸಖ. ಮನಧನು ಮಾನವ ಬಿಡು ಬಿಡು ಪ್ರಿಯ ಸಖ. ಸಾಧಿಸು ಕಾರ್ಯವ ಭಯವೇತಕೆಯನ್ನು. ಪಾರ್ಥ
ಪರಮಾತ್ಮ
ಸಾಧಿಸು ಕಾರ್ಯವ ಭಯವೇತಕೆಯನ್ನು. ಸಾಧಿಸು ಕಾರ್ಯವ ಭಯವೇತಕೆಯನ್ನು. ಪಾರ್ಥ
ವಾಸುದೇವ
ಸಾಧಿಸೋ ಕಾರ್ಯವ ಭಯವೇತಕೆಯನ್ನು. ಸಾಧಿಸು ಕಾರ್ಯವ ಭಯವೇತಕೆಯನ್ನು. ಪಾರ್ಥ
ವಾಸುದೇವ
ಸಾಧಿಸು ಕಾರ್ಯವ ಭಯವೇತಕೆಯನ್ನು. ಕಾತುರ ಬೇತಕೋ ವಿಜಯ ವಿಜಯ ಕಾತುರ ಬೇತಕೋ ವಿಜಯ. ಕರದೊಳು ಗಾಂಡೀವ ಪಿಡಿದಿಗೆ ದೃಢದೆ. ಕರದೊಳು ಗಾಂಡೀವ ಪಿಡಿದಿಹ ದೃಢತೆ. ಎದೆಗಿಡದಿರು ಜೋಕೆ ಕಡುದಿರನೇ ನೆನೆಸಿ. ಅರ್ಜುನ
ವಾಸುದೇವ
ಎದೆಗಿಡದಿರು ಜೋಕೆ ಕಡುದಿರನೇ ನೆನೆಸಿ. ಕಾತುರ ಬೇತಕೋ ವಿಜಯ ವಿಜಯ ಕಾತುರ ಬೇತಕೋ ವಿಜಯ ವಿಜಯ.
ಕೃಷ್ಣ.
ಪಾರ್ಥ
ಕೃಷ್ಣ
ವಿಜಯ
ಕೃಷ್ಣ
ಅರ್ಜುನ,
ಪರಮಾತ್ಮ,
ಅಂತೂ ನಿನ್ನ ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಭಕ್ತರ ಅಭಿಷ್ಟೆಯಂತೆ ನಡೆಯುವುದೇ ನನ್ನ ಕರ್ತವ್ಯ. ನೀನಿನ್ನ ನಡೆ ಅರ್ಜುನ, ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ಧರ್ಮರಾಜಾದಿಗಳಿಗೆ ತಿಳಿಸು.
ಆಜ್ಞೆ ಪರಮಾತ್ಮ. ಧನ್ಯನಾದೆನ ಹರಿಯೇ, ಧನ್ಯನಾದೆನ ಪರಮಾತ್ಮ,
ಪಾರ್ಥ
ಧನ್ಯನಾದೆನ ಹರಿಯೇ, ಧನ್ಯನಾದೆನ ಅನ್ಯನಾದೆಯಿಂದೋ ನಿಮ್ಮ ತವ ಕರುಣೆಯ ಬಲದಿ, ಮಾನ್ಯನಾದೆಯಿಂದೋ ನಿಮ್ಮ ತವ ಕರುಣೆಯ ಬಲದಿ, ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಪರಮಾತ್ಮ, ಪರಿ ಪರಿಯೇ ಪರಿಭವದಿಂದ ದರೆಯಳೋ ನೊಂದೇ ವಯ್ಯ ನಾವು. ಪರಮಾತ್ಮ,
ಪಾರ್ಥ
ಪರಿ ಪರಿಯೇ ಪರಿಭವದಿಂದ ದರೆಯಳೋ ನೊಂದೇ ವಯ್ಯ ನಾವು, ಪರಿಹರಿಸಿ ಕಾಯುವ ಪ್ರಭುವೇ ಚರಣದಲ್ಲಿ ಶಿರವ ಇಡುವೆ. ಧನ್ಯ ಪರಿಹರಿಸಿ ಕಾಯುವ ಪ್ರಭುವೇ ಶರಣರಲ್ಲಿ ನೆರವಾಯುವೆ, ಧನ್ಯನಾದೆನ ಹರಿಯೇ ಧನ್ಯನಾದೆನ. ಪರಮಾತ್ಮ
ಪಾರ್ಥ.
ಕದನದಲ್ಲಿ ಕುರುಪತಿ ಜಯವ ಅದಗೆಡಿಸಿ ಗೆಲುವ ತರುವೆ ನಾನು. ಕದನದಲ್ಲಿ ಕುರುಪತಿ ಜಯವ ಅದಗೆಡಿಸಿ ಗೆಲುವ ತರುವೆ ನಾನು. ಮಾಧವನ ನೀ ನನ್ನ ಗೊಲಿದೋ ದಾಸತಿಯ ಭಾರವ ವಹಿಸಿದೆಯ ಧನ್ಯನ ದವನೆ ನೀ ನನ್ನ ಗೊಲಿದೋ ದಾಸತಿಯ ಭಾರವ ವಹಿಸಿದೆಯ ಧನ್ಯನಾದೆನ ಹರಿಯೇ ಧನ್ಯನಾದೆನ. ಮಾನ್ಯನಾದೆ ಎಂದೋ ನಿಮ್ಮ ತವ ಕರುಣೆಯ ಬಲದಿ ಧನ್ಯನಾದೆನ ಧನ್ಯನಾದೆನ ಧನ್ಯನಾದೆನ.